ಸೊ ನಿಮ್ಮ ಅಧ್ಯಕ್ಷ ಸ್ಥಾನವನ್ನು ನೀವು ಯಾರಿಗೆ ಅರ್ಪಿಸ್ತೀರಾ?
ಈ ಒಂದು ಅಧ್ಯಕ್ಷರಾಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಮಹಾದೇವಪ್ಪ ಸಾಹೇಬರು, ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂತಹ ವೆಂಕಟೇಶ್ ಸರ್ ಅವರು, MLCಗಳಾದಂಥ ಯತೀಂದ್ರ ಅವರು, ಸಂಸದರಾದಂತಹ ಸುನಿಲ್ ಬೋಸ್ ರವರು ಹಾಗೂ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರುಗಳ ಒಂದು ವಿಶ್ವಾಸದಿಂದ, ಅವರ ಆಶೀರ್ವಾದದಿಂದ ಇವತ್ತು ನಾನು ಮೈಮುಲ್ನ ಅಧ್ಯಕ್ಷರಾಗಿದ್ದೀನಿ. ಅವರು ನಮಗೆ ವಿಶ್ವಾಸ ಇಟ್ಟು, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಸಂಸ್ಥೆಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರ ವಿಶ್ವಾಸ ಮತ್ತು ನಂಬಿಕೆಯನ್ನು ಉಳಿಸ್ಕೊಂಡು ಈ ಒಂದು ಒಕ್ಕೂಟದ ಹಿತ ಮತ್ತು ರೈತರ ಒಂದು ಹಿತವನ್ನು ಕಾಯಬೇಕು ಅನ್ನುವುದೇ ನನ್ನ ಗುರಿ. ನಮ್ಮ ಒಕ್ಕೂಟದ ಬೆಳವಣಿಗೆಗೆ, ಅಭಿವೃದ್ಧಿಗೆ ಮತ್ತು ರೈತರ ಒಂದು ಹಿತದೃಷ್ಟಿಯಿಂದ ಒಳ್ಳೆಯದಾಗುತ್ತೆ ಅಂತೇಳಿ ಎಲ್ಲ ಪಕ್ಷದ ನಿರ್ದೇಶಕರು ನನಗೆ ಬೆಂಬಲ ಕೊಡಲಾಗಿ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಕಾರಣ.
ಇತಿಹಾಸ ಅಂತ ಲಾಸ್ಟ್ 15-20 ವರ್ಷಗಳಿಂದ ನೋಡಿದ್ರೆ ಈ ಒಂದು ಮೈಸೂರು ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರ ಮೈಮೂಲ್, ಇಲ್ಲಿ GT ದೇವೇಗೌಡರು ಮತ್ತೆ ಅವರ ಕುಟುಂಬ ಒಂದು ರೀತಿಯ ಹಿಡಿತವನ್ನ ಹೊಂದಿತ್ತು. ಅವರ ಟೀಮ್ನಲ್ಲಿ ಯಾರು ನಿಲ್ತಾರೆ ಅವರೇ ಗೆಲ್ತಿದ್ರು, ಅವ್ರ ಟೀಮ್ನಲ್ಲಿ ಯಾರು ಆಕ್ಟಿವ್ ಆಗಿರ್ತಾರೆ ಅವರೇ ಅಧ್ಯಕ್ಷರಾಗ್ತಿದ್ರು. ಈಗ ಬದಲಾದ ಇತಿಹಾಸವನ್ನ ನೀವು ಸೃಷ್ಟಿ ಮಾಡಿದ್ದೀರಾ.
ಕಾಂಗ್ರೆಸ್ ಪಕ್ಷ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರೇ ಅಧ್ಯಕ್ಷರಾಗಿದ್ದಾರೆ. JDS ಮತ್ತು BJP ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ JDS ಮತ್ತು BJಪಿಯವರು ಅಧಿಕಾರವನ್ನು ಮಾಡಿದ್ದಾರೆ. ಆ ವಿಚಾರದಲ್ಲಿ GT ದೇವೇಗೌಡರದ ಪ್ರಬಲವಾಗಿ ಒಂದು ಹಿಡಿತವನ್ನು ಸಾಧಿಸಿದ್ರು ಅಂತ ಹೇಳೋದ್ರಲ್ಲಿ ತಪ್ಪಿತ್ತು. ಒಂದು ರೈತರ ಸಂಸ್ಥೆ, ಈ ರೈತರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದೇ ಒಂದು ನಮ್ಮ ಸೌಭಾಗ್ಯ ಅಂತ ಹೇಳೋದ್ರಲ್ಲಿ ತಪ್ಪಾಗ್ಲಾರ್ದು. ರೈತರ ಹಿತವನ್ನು ಕಾಯ್ತಕ್ಕಂಥದ್ದು, ಒಕ್ಕೂಟದ ಹಿತವನ್ನು ಕಾಯ್ತಕ್ಕಂಥದ್ದು ನಮ್ಮ ಗುರಿ. ಇಡೀ ನಂದಿನಿ ಏನು ಉತ್ಪನ್ನ ಇದ್ದಾವೆ, ನಂದಿನಿ ಹಾಲಿನ ದರ ಇಡೀ ಇಂಡಿಯಾದಲ್ಲೇ ನಂದಿನಿ ಬ್ರ್ಯಾಂಡ್ ಹಾಲು ಏನಿದೆ ಅದು ರೇಟು ತುಂಬ ಕಡಿಮೆ ಇದೆ. ಬೇರೆ ಸ್ಟೇಟ್ಗೆ ಹೋಲಿಕೆ ಮಾಡಿದ್ರೆ ಮಹಾರಾಷ್ಟ್ರದಲ್ಲಿರ್ಬೋದು, ಆಂಧ್ರದಲ್ಲಿ, ತಮಿಳುನಾಡಲ್ಲಿ, ಹೊರ ರಾಜ್ಯಗಳಲ್ಲಿ, ಒಟ್ಟಾರೆ ಹೊರ ರಾಜ್ಯಗಳಲ್ಲಿ ಹಾಲಿನ ದರಕ್ಕಿಂತ ನಮ್ಮ ಹಾಲಿನ ದರ ಸುಮಾರು 12ರಿಂದ 15 ರೂಪಾಯಿ ರೇಟ್ ಕಡಿಮೆ ಇದೆ.
ಸೀರಿಯಸ್ ಆಗಿ ಮೈಸೂರಿನಿಂದ ಒಂದು ಲೆಟರ್ ಬರ್ತಕ್ಕಂಥದ್ದು, ಮಾರ್ಕೆಟ್ ರೇಟು ಮತ್ತೆ ರೈತರಿಗೆ ಸಿಗ್ತಕ್ಕಂಥ ರೇಟು ಎರಡನ್ನೂ ಜಾಸ್ತಿ ಮಾಡಿ ಈ ಒಂದು ಕರ್ನಾಟಕದ ಹೈನುಗಾರಿಕೆ ಉದ್ಯಮನ ಉತ್ತುಂಗ ಶಿಖರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನೀವೇನಾದ್ರೂ ಕಠಿಣವಾದ ನಿರ್ಧಾರವನ್ನು ತಗೊಳ್ಳಿಕ್ಕೆ ರೆಡಿ ಇದ್ದೀರಾ?
ನಂದಿನಿ ಹಾಲಿನ ದರವನ್ನು ಜಾಸ್ತಿ ಮಾಡಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಮನವರಿಕೆ ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡ್ತೀನಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಈವರೆಗೂ ಕೂಡ ಸಹಕಾರ ಮತ್ತು ಮೈಮೂನಲ್ಲಿ ತನ್ನದೇ ಆದಂತಹ ಒಂದು ಗಟ್ಟಿ ಹಿಡಿತವನ್ನು ಹೊಂದಿದಂತಹ GT ದೇವೇಗೌಡರ ಬಣಕ್ಕೆ ಒಂದು ರೀತಿಯಲ್ಲಿ ಹಿನ್ನಡೆ ಆಗಿದೆ. ಇದರ ನಡುವೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆ ತವರು ಜಿಲ್ಲೆಯಲ್ಲಿ HC Mahadevappa ಅವರ ಗರಡಿಯಲ್ಲಿ ಬೆಳೆದಂಥ ಒಬ್ಬ ಯುವಕ ಈ ಒಂದು ಮೈಮೂನಲ್ಲಿ ನಿರ್ದೇಶಕರಾಗಿ ಈಗ ಅಧ್ಯಕ್ಷ ಸ್ಥಾನವನ್ನು ಕೂಡ ಅವರು ಅಲಂಕರಿಸಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಚೆಲುವರಾಜ್ ಅವರು ನಮ್ಮೊಟ್ಟಿದ್ದಾರೆ. ಆ ಮೈಸೂರಿನ ಪ್ರತಿಷ್ಠಿತ ಮೈಮೂಲ್ ಅಧ್ಯಕ್ಷರಾಗಿದ್ದಾರೆ. ಸೊ ಅವರು ನಮ್ಮೊಟ್ಟಿದ್ದಾರೆ. ಮೊದಲಿಗೆ GoodNews Kannada ವಾಹಿನಿಯಿಂದ ಅವರಿಗೆ ಶುಭಾಶಯಗಳನ್ನ ಕೋರ್ತೀರಿ ಸರ್. ಕಂಗ್ರ್ಯಾಚುಲೇಷನ್.
Thank you sir.
ಏನು ಅನ್ನಿಸ್ತದೆ ಸರ್, ಇಲ್ಲಿ ಸಹಕಾರ ಕ್ಷೇತ್ರ ಅಂದಾಗ ನಾವು ಪತ್ರಕರ್ತರಾಗಿ ಏನು ನಡೀತದೆ ಅದನ್ನು ನಾವು ಹೇಳ್ತೀವಿ. ಸಹಕಾರ ಕ್ಷೇತ್ರ ಅಂದಾಗ ನೀವುಗಳು ಇಲ್ಲಿ ರಾಜಕಾರಣ ಇಲ್ಲ, ಸಹಕಾರಿಗಳು ಒಂದು ಅನ್ನೋ ಭಾವನೆ ನಿಮ್ಮಲ್ಲಿರುತ್ತೆ ಅನ್ನೋ ಮೈಂಡ್ ನಂದು. ಸೊ ನಿಮ್ಮ ಅಧ್ಯಕ್ಷ ಸ್ಥಾನವನ್ನು ನೀವು ಯಾರಿಗೆ ಅರ್ಪಿಸ್ತೀರಾ?
ಈ ಒಂದು ಅಧ್ಯಕ್ಷರಾಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಮಹಾದೇವಪ್ಪ ಸಾಹೇಬರು, ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂತಹ ವೆಂಕಟೇಶ್ ಸರ್ ಅವರು, ಮತ್ತು MLCಗಳಾದಂಥ ಯತೀಂದ್ರ ಅವರು, ಸಂಸದರಾದಂತಹ ಸುನಿಲ್ ಬೋಸ್ರವರು ಹಾಗೂ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರುಗಳ ಒಂದು ವಿಶ್ವಾಸದಿಂದ, ಅವರ ಆಶೀರ್ವಾದದಿಂದ ಇವತ್ತು ನಾನು ಮೈಮೂಲ್ನ ಅಧ್ಯಕ್ಷರಾಗಿದ್ದೀನಿ. ಅವರು ನನಗೆ ವಿಶ್ವಾಸ ಇಟ್ಟು, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಸಂಸ್ಥೆಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರ ವಿಶ್ವಾಸ ಮತ್ತು ನಂಬಿಕೆಯನ್ನು ಉಳಿಸ್ಕೊಂಡು ಈ ಒಂದು ಒಕ್ಕೂಟದ ಹಿತ ಮತ್ತು ರೈತರ ಒಂದು ಹಿತವನ್ನು ಕಾಯಬೇಕು ಅನ್ನುವುದೇ ನನ್ನ ಗುರಿ.
ಹಿಂದೆ ಇದ್ದಂಥ ಅಧ್ಯಕ್ಷರು ಮತ್ತು ಅಲ್ಲಾದಂಥ ರಾಜಕಾರಣ ಏನು ಅಂತ ನಿಮಗೆ ಗೊತ್ತಿದೆ. ಈಗ ಬದಲಾದ ಪರಿಸ್ಥಿತಿಯಲ್ಲಿ ನಿಮ್ಮದೇ ಸರ್ಕಾರ ಇದೆ, ಈಗ ನೀವು ಅಧ್ಯಕ್ಷರಾಗಿದ್ದೀರಾ. ಅವಿರೋಧವಾಗಿ ಆಯ್ಕೆ ಆಗ್ತಕ್ಕಂಥ ಸೌಭಾಗ್ಯ ಕೂಡ ನಿಮಗೆ ಸಿಕ್ತು. ಇದೇನು ಮೊದಲೇ ಪ್ಲ್ಯಾಂಡ್ ಆಗಿತ್ತಾ ಅಥವಾ ಎಲ್ಲ ಪಕ್ಷದ ಶಾಸಕರುಗಳು, ಮಾಜಿ ಸಚಿವರುಗಳು ಕೂಡ ಚೆಲುವರಾಜರವರಿಗೆ ಬೆಂಬಲ ಕೊಟ್ರ? ಹಿಂದೆ ಸರ್ಕಾರ ಆಲ್ರೆಡಿ ಕ್ಲಿಯರ್ ಕಟ್ ಆಗಿ ಹೇಳಿತ್ತ, ನೀವು ಅಪ್ಲಿಕೇಶನ್ ಹಾಕಿ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತೇಳಿ.
ನಮ್ಮ ಸರ್ಕಾರದಿಂದ ನನ್ನನ್ನು ಕ್ಯಾಂಡಿಡೇಟನ್ನಾಗಿ ಮಾಡಿದರು ನಮ್ಮ ಪಕ್ಷದಿಂದ, ಮತ್ತು ಎಲ್ಲ ಪಕ್ಷದ BJPಯವರು ಇರ್ಬೋದು, JDSನ ನಿರ್ದೇಶಕರಿರ್ಬೋದು, ಈ ಒಂದು ಒಕ್ಕೂಟದ ಹಿತದೃಷ್ಟಿಯಿಂದ ನಮ್ಮದೇ ಸರ್ಕಾರ ಇರೋದರಿಂದ, ಇಲ್ಲ ನಾವು ಈ ಟೈಮಲ್ಲಿ ಸರ್ಕಾರ ಇರ್ತಕ್ಕಂಥದ್ದು ಅವ್ರಿಗೆ ನಾವು ಬೆಂಬಲ ಕೊಟ್ಟರೆ ನಮ್ಮ ಒಕ್ಕೂಟದ ಬೆಳವಣಿಗೆಗೆ, ಅಭಿವೃದ್ಧಿಗೆ ಮತ್ತು ರೈತರ ಒಂದು ಹಿತದೃಷ್ಟಿಯಿಂದ ಒಳ್ಳೆಯದಾಗುತ್ತೆ ಅಂತೇಳಿ ಎಲ್ಲ ಪಕ್ಷದ ನಿರ್ದೇಶಕರು ನನಗೆ ಬೆಂಬಲ ಕೊಡಲಾಗಿ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಕಾರಣ ಆಯಿತು.
ಒಂದೊಂದು ಇತಿಹಾಸನ ಅಂತ ಲಾಸ್ಟ್ 15-20 ವರ್ಷಗಳಿಂದ ನೋಡಿದ್ರೆ ಈ ಒಂದು ಮೈಸೂರು ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರ ಮೈಮೂಲು, ಇಲ್ಲಿ GT ದೇವೇಗೌಡರು ಮತ್ತು ಅವರ ಕುಟುಂಬ ಒಂದು ರೀತಿಯ ಹಿಡಿತವನ್ನು ಹೊಂದಿತ್ತು. ಅವರ ಟೀಮ್ನಲ್ಲಿ ಯಾರು ನಿಲ್ತಾರೆ ಅವರೇ ಗೆಲ್ತಿದ್ರು, ಅವ್ರ ಟೀಮ್ನಲ್ಲಿ ಯಾರು ಆಕ್ಟಿವ್ ಆಗಿರ್ತಾರೆ ಅವರೇ ಅಧ್ಯಕ್ಷರಾಗ್ತಿದ್ರು. ಈಗ ಬದಲಾದ ಇತಿಹಾಸವನ್ನು ನೀವು ಸೃಷ್ಟಿ ಮಾಡಿದ್ದೀರಾ ಅಂತ.
ಇಲ್ಲ, ಆವಾಗಲೂ ಸುಧಾ ಆ ಥರ 15-20 ವರ್ಷ ಅಂತೇನಿಲ್ಲ. ಕಾಂಗ್ರೆಸ್ ಪಕ್ಷ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರೇ ಅಧ್ಯಕ್ಷರಾಗಿದ್ದಾರೆ. JDS ಮತ್ತು BJP ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ JDS ಮತ್ತು BJPಯವರು ಅಧಿಕಾರವನ್ನು ಮಾಡಿದ್ದಾರೆ. ಆ ವಿಚಾರದಲ್ಲಿ ಜಿ ಟಿ ದೇವೇಗೌಡರದೇ ಪ್ರಬಲವಾಗಿ ಒಂದು ಹಿಡಿತವನ್ನು ಸಾಧಿಸಿದರು ಅದು ಅಂತ ಹೇಳೋದ್ರಲ್ಲಿ ತಪ್ಪಿದೆ ಖಂಡಿತ ಇಲ್ಲ. ನಮ್ಮ ಟೀಮಲ್ಲೂ ನಂಬರ್ ಇತ್ತು. ಸರ್ಕಾರ ಇದ್ದಾಗ ಏನಾಗುತ್ತೆ, ಗೌರ್ಮೆಂಟ್ ನಾಮಿನಿಗಳಿರುತ್ತೆ, ಅಫಿಷಿಯಲ್ ವೋಟ್ಸ್ ಇರುತ್ತೆ, ಹಂಗಾಗಿ ನಮ್ಮದು ನಂಬರ್ ಜಾಸ್ತಿ ಅಡ್ವಾಂಟೇಜ್ ಆಗುತ್ತೆ, ನಂಬರ್ ಜಾಸ್ತಿ ಬರುತ್ತೆ. ಸರ್ಕಾರ ಇದ್ದರೆ ಸರ್ಕಾರದ ಇದ್ದಂಥವ್ರಿಗೆ ಅಡ್ವಾಂಟೇಜ್.
ಓಕೆ ಫೈನ್ ಸರ್. ಈಗ ನಿಮ್ಮ ವೋಟರ್ ಹೇಳ್ತಾ ಇದ್ರು ನಂಜನಗೂಡರು ಒಬ್ಬರು ಮುಖಂಡರು, ನಾವು ಚಲುವರಾಜು ಅನ್ನೋರು ಚಿಕ್ಕ ವಯಸ್ಸಾದರೂ ಕೂಡ ಆತ ಜನಗಳೊಟ್ಟಿಗೆ ಬೆರೀತಕ್ಕಂಥ ರೀತಿ, ಅವರ ನಡವಳಿಕೆ ನೋಡಿದ್ರೆ ರಾಜ್ಯದಲ್ಲಿ ಮುಂದೊಂದು ದಿನ ಅವರು MLCನೋ MLAನೋ ಆಗ್ತಾರೆ. ನಾವು ಅವತ್ತೇ ಹರಕೆ ಕಟ್ಟಿದ್ವಿ, ನಮ್ಮಲ್ಲಿ ಡೈರೆಕ್ಟರ್ ಆದರೂ ಅಧ್ಯಕ್ಷರಾಗಬೇಕಂತ. ಇವತ್ತು ನಮ್ಮ ಕನಸು ಮತ್ತು ನಮ್ಮ ಹರಕೆ ಫಲಿಸಿದೆ ಅಂತೇಳಿ ನಿಮಗೆ ವಿಶ್ ಮಾಡಿದ್ರು. ಏನು ಅನಿಸುತ್ತೆ ಅವರ ಒಂದು ಪ್ರೀತಿಗೆ?
ಇವರ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಮತ್ತೇನಂತ ಹೇಳಿದ್ರೆ, ಇದೊಂದು ರೈತರ ಸಂಸ್ಥೆ. ಈ ರೈತರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದೇ ಒಂದು ನಮ್ಮ ಸೌಭಾಗ್ಯ ಅಂತ ಹೇಳೋದ್ರಲ್ಲಿ ತಪ್ಪಾಗಲಾರ್ದು.
ರೈತರ ಹಿತವನ್ನು ಕಾಯ್ತಕ್ಕಂಥದ್ದು, ಒಕ್ಕೂಟದ ಹಿತವನ್ನು ಕಾಯ್ತಕ್ಕಂಥದ್ದು ನಮ್ಮ ಗುರಿ.
ಸಾಕಷ್ಟು ಜನ ಈಗ ರೈತರುಗಳಿದ್ದಾರೆ. ನೀವು ಒಂದು ವಿಚಾರ ಹೇಳಿದ್ರಿ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರುಗಳ ಹಿತವನ್ನ ಕಾಯಬೇಕು, ರೈತರಿಗೆ ಒಂದು ಒಳ್ಳೆ ಬೆಲೆ ಸಿಗಬೇಕು, ಕ್ವಾಲಿಟಿಯ ಮಿಲ್ಕ್ ನಾವು ಬರಬೇಕು, ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ನಂದಿನಿ ಅನ್ನೋದು ಒಂದು ಸ್ಟ್ಯಾಂಡ್ ಅಪ್ ಆಗಿ ಮಾರ್ಕೆಟ್ಗೆ ಹೋಗಬೇಕು ಅನ್ನೋ ಕನಸನ್ನು ಹೊತ್ತವರು. ಈ ನಿಟ್ಟಿನಲ್ಲಿ ನೀವು ಯಾಕೆ ಕೆಲಸ ಮಾಡ್ತೀರಾ?
ಖಂಡಿತವಾಗ್ಲೂ ಹೈನುಗಾರಿಕೆ ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ರಾಜ್ಯದಲ್ಲಿ ಬೆಳಿಬೇಕು. ಅದೇ ರೀತಿ ಈಗ ಇವತ್ತು ನಮ್ಮ ರಾಜ್ಯದಲ್ಲಿ ಇಡೀ ನಂದಿನಿ ಏನು ಉತ್ಪನ್ನ ಇದ್ದಾವೆ, ನಂದಿನಿ ಹಾಲಿನ ದರ ಇಡೀ ಇಂಡಿಯಾದಲ್ಲೇ ನಂದಿನಿ ಬ್ರ್ಯಾಂಡ್ ಹಾಲು ಏನಿದೆ ಅದು ರೇಟು ತುಂಬ ಕಡಿಮೆ ಇದೆ. ಬೇರೆ ಅಮೂಲ್ ಬೇರೆ ಸ್ಟೇಟ್ಗೆ ಹೋಲಿಕೆ ಮಾಡಿದ್ರೆ ಇದೇ ಗುಜರಾತಿನ ಅಮೂಲ್ ಇರ್ಬೋದು, ಕೇರಳದ ಮಿಲ್ಮಾ ಇರ್ಬೋದು, ಮಹಾರಾಷ್ಟ್ರದಲ್ಲಿರ್ಬೋದು, ಆಂಧ್ರದಲ್ಲಿ, ತಮಿಳ್ನಾಡಲ್ಲಿ, ಹೊರ ರಾಜ್ಯಗಳಲ್ಲಿ, ಒಟ್ಟಾರೆ ಹೊರ ರಾಜ್ಯಗಳಲ್ಲಿ ಹಾಲಿನ ದರಕ್ಕಿಂತ ನಮ್ಮ ಹಾಲಿನ ದರ ಸುಮಾರು 12ರಿಂದ 15 ರೂಪಾಯಿ ರೇಟ್ ಕಡಿಮೆ ಇದೆ.
ಬೇರೆ ಸ್ಟೇಟ್ಗೆ
ಮಾರ್ಕೆಟ್ ರೇಟು ಕಡಿಮೆ ಇದೆ, ರೈತರು ಕೊಡೋದ್ರಲ್ಲೂ ಕಡಿಮೆ ಇದೆ. ಮಾರ್ಕೆಟ್ ರೇಟ್ ಜಾಸ್ತಿ ಮಾಡಿದ್ರೆ ಸಾಧ್ಯ ತಾನೇ ರೈತರು ಕೊಡೋಕ್ಕೆ ಸಾಧ್ಯ. ನಾವು ಮಾರ್ಕೆಟಲ್ಲಿ ಏನು ಮಾರ್ತಾ ಇದ್ದೀವಿ ಅದ್ರ ಪ್ರಕಾರ ರೈತರಿಗೆ ಸಿಗ್ತಾ ಇದೆ. ಒಟ್ಟಾರೆ ಏನಂತಂದರೆ ಗುಜರಾತಲ್ಲಿ ಒಂದು 4 ವರ್ಷದ ಹಿಂದೆ ಪ್ರತಿದಿನ 1,50,000ರಿಂದ 55,000 ಉತ್ಪಾದನೆ ಆಗ್ತಾಯಿತ್ತು ಹಾಲು. ಇವತ್ತು ಅದು 3 ಕೋಟಿ ಆಗಿದೆ. ಪ್ರತಿದಿನ 3 ಕೋಟಿ ಲೀಟ್ರ್ ಉತ್ಪಾದನೆ ಆಗ್ತಿದೆ ಗುಜರಾತಲ್ಲಿ ಅಮೂಲು. ನಮ್ಮ ರಾಜ್ಯದಲ್ಲಿ 4-5 ವರ್ಷದ ಹಿಂದೆ 75ರಿಂದ 80 ಸಾವಿರ ಉತ್ಪಾದನೆ ಆಗ್ತಾಯಿತ್ತು. ಡಬಲ್ ಆಗಬೇಕಿತ್ತಲ್ವ, ಆಗಿರೋದು ಈಗ 95 ಲಕ್ಷ ಲೀಟ್ರ್ ಮಾತ್ರ. ಬರೀ ಜಸ್ಟ್ 20 ಲಕ್ಷ ಮಾತ್ರ ಜಾಸ್ತಿ ಆಗಿದೆ, 25,000. ಕಾರಣ ಏನು ಅಂತೇಳಿದ್ರೆ ಗುಜರಾತ್ನಲ್ಲಿ ಹೈನುಗಾರಿಕೆ ಒಂದು ಉದ್ಯಮವಾಗಿ ಬೆಳೀತಾ ಇದೆ. ಕರ್ನಾಟಕದಲ್ಲಿ ರೈತಾಪಿ ಜನ ಅವರ ದಿನ ಬಳಕೆಗೋಸ್ಕರ ಉಪಯೋಗ ಮಾಡಿ ಉಳಿದಂಥ ಹಾಲು ಒಕ್ಕೂಟಗಳಿಗೆ ಬರ್ತಾಯಿದೆ. ಯಾಕೆ ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿ ರೈತರಿಗೆ 50 ರೂಪಾಯಿ ತನಕನೂ ರೇಟ್ ಸಿಗ್ತಾಯಿದೆ. ಒಂದು ಲೀಟ್ರಿಗೆ ರೈತರಿಗೇ 50ರಿಂದ 55 ರೂಪಾಯಿ ಕೊಡ್ತಾರೆ. ಅವ್ರು ಮಾರಾಟ ಮಾಡ್ತಕ್ಕಂಥದ್ದು 60 ರೂಪಾಯಿ 65 ರೂಪಾಯಿಗೆ ಮಾರಾಟ ಮಾಡ್ತಾರೆ ಒಂದು ಲೀಟ್ರ್ ಹಾಲಿಗೆ. ಅದೇ ಕರ್ನಾಟಕದಲ್ಲಿ ಮಾರಾಟ ಮಾಡೋ ಬೆಲೆನೂ ಕಡಿಮೆ, ರೈತರು ಕೂಡ ಬೆಲೆನೂ ಕಡಿಮೆ. ಹೀಗಾಗಿ ಏನಾಗ್ತಿದೆ, ಹೈನುಗಾರಿಕೆಯಲ್ಲಿ ಅಂಥ ಒಳ್ಳೆ ಲಾಭ ಅಂತ ಏನಿಲ್ಲ. ಏನೋ ಮನೆ ಸಂಸಾರಕ್ಕೆ, ಮನೆಗೋಸ್ಕರ, ಮನೆ ಹೆಂಡ್ತಿ, ಮನೇಲಿರ್ತಕ್ಕಂಥ ಹೆಂಗಸರು ರೈತರು ಕೆಲಸ ಮಾಡ್ತಾರೆ. ಇದೊಂದು ಕರ್ನಾಟಕದಲ್ಲಿ ಉಪಕಸುಬು ರೀತಿ ನಡೀತಾ ಇದೆ.
ಉಪಕಸಬು. ಸರ್, ಈಗ ಹೇಳಿದ್ರಿ ನೀವು ತುಂಬ ವೆರಿ ಸೀರಿಯಸ್ ವಿಚಾರ ಮಾತಾಡ್ತಾ ಇದ್ದೀರಾ. ನೀವು ಅಧ್ಯಕ್ಷರಾಗಿದ್ದೀರಾ, ಯಂಗ್ಸ್ಟಾರ್ ಇದ್ದೀರಾ, ನಿಮ್ಮದೇ ಸರ್ಕಾರ ಇದೆ. ಈ ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅಥವಾ ಈ ಒಂದು ಮಹಾಮಂಡಳದ ಅಧ್ಯಕ್ಷರುಗಳಿಗೆ ಏನಾದರೂ ಸೀರಿಯಸ್ ಆಗಿ ಮೈಸೂರಿನಿಂದ ಒಂದು ಲೆಟರ್ ಬರ್ತಕ್ಕಂಥದ್ದು, ಮಾರ್ಕೆಟ್ ರೇಟು ಮತ್ತು ರೈತರಿಗೆ ಸಿಗ್ತಕ್ಕಂಥ ರೇಟು ಎರಡನ್ನೂ ಜಾಸ್ತಿ ಮಾಡಿ ಈ ಒಂದು ಕರ್ನಾಟಕದ ಹೈನುಗಾರಿಕೆ ಉದ್ಯಮನ ಉತ್ತುಂಗ ಶಿಖರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನೀವೇನಾದರೂ ಕಠಿಣವಾದ ನಿರ್ಧಾರವನ್ನು ತಗೊಳ್ಳಿಕ್ಕೆ ರೆಡಿ ಇದ್ದೀರಾ ಅಂತೇಳಿ?
ಈಗ ನಾನು ಹೇಳುವಂಥ ವಿಚಾರ, ಇವತ್ತು ಈಗ ಏನು ನಾನು ಹೇಳ್ತಾ ಇದ್ದೀನಿ, ಇದನ್ನು ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು. ಅದು ನಮ್ಮ ಧರ್ಮ, ಅದು ನಮ್ಮ ಕೆಲಸ, ನಾವು ಮಾಡ್ತೀವಿ. ಜೊತೆಗೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹಾಲು ರೇಟ್ 2 ರೂಪಾಯಿ ಜಾಸ್ತಿ ಮಾಡಿದ ತಕ್ಷಣವೇ ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ, ಅಯ್ಯೋ ಜನಗಳ ಮೇಲೆ ಬರೆ ಆಗೋಯ್ತು, ಗ್ರಾಹಕರಿಗೆ ಹೊಟ್ಟೆ ಮೇಲೆ ಹೊಡೆದು ಬಿಟ್ರು, ಬೆಲೆ ಜಾಸ್ತಿ ಆಗೋಯ್ತು, ಬೆಲೆ ಜಾಸ್ತಿ ಆಗೋಯ್ತು ಅಂತ ವಿರೋಧ ಪಾರ್ಟಿಯವರು ಮುಗಿ ಬೀಳ್ತಾರೆ. ಆದರೆ ಅವ್ರಿಗೊಂದು ಮನವಿ ಮಾಡ್ತೀನಿ ಈ ಸಂದರ್ಭದಲ್ಲಿ, ನಾವು ಎಷ್ಟು ಮಾರಾಟ ಮಾಡ್ತಕ್ಕಂಥ ದರ ಜಾಸ್ತಿ ಮಾಡ್ತೀವೋ ಅಷ್ಟು ರೈತನಿಗೆ ಸಿಗುತ್ತೆ. ರೈತ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂತಾನೆ, ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗುತ್ತೆ, ಅತಿ ಹೆಚ್ಚಿನ ರೀತಿಯಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ, ಹೈನುಗಾರಿಕೆ ಹೆಮ್ಮರವಾಗಿ ಬೆಳೆಯುತ್ತೆ. ಹಾಗೆ ಬೆಳಿಬೇಕು ಅಂತ ಹೇಳಿದ್ರೆ ದರ ಜಾಸ್ತಿ ಆಗಬೇಕು. ಇದು ಸರ್ಕಾರದ ಎರಡೂ ಕೈ ಜೋಡಿಸ್ಬೇಕು.
ಆಡಳಿತ ವಿರೋಧ ಪಕ್ಷ ಎರಡೂ ಕೈ ಜೋಡಿಸಿ.
ನಂದಿನಿ ಹಾಲಿನ ದರವನ್ನು ಜಾಸ್ತಿ ಮಾಡಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಮನವರಿಕೆ ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದೊಂದು ಕೆಲಸ ಆದರೆ ರೈತರು ಹೈನುಗಾರಿಕೆ ಈ ಕರ್ನಾಟಕದಲ್ಲಿ ಹೆಮ್ಮರವಾಗಿ ಬೆಳೀಲಿಕ್ಕೆ ಕಾರಣ ಆಗುತ್ತೆ.
ಈಗ ಒಳ್ಳೆ ತಳಿಯ ಹಸುಗಳಿರ್ಬೋದು, ಹಸುಗಳಿಗೆ ಬರ್ತಕ್ಕಂಥ ಔಷಧಿಗಳಿರ್ಬೋದು, ಅವುಗಳಿಗೆ ಫೀಡ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ತುಂಬ ಖಾಸಗಿ ಮಾರ್ಕೆಟ್ಗಳು ಎಂಟ್ರಿ ಕೊಟ್ಟಿದೆ. ಅದು ಕ್ವಾಲಿಟಿ ಹೇಗಿರುತ್ತೆ ಏನೋ ಗೊತ್ತಿಲ್ಲ, ಅವರು ಕೂಡ ವ್ಯಾಪಾರವನ್ನು ವೃದ್ಧಿಸ್ತಿದ್ದಾರೆ. ನಿಮ್ಮ ಮೈಮೂಲಿಂದನೇ ಆಗ್ತಕ್ಕಂಥ ಕೆಲವೊಂದು ಸಣ್ಣ ಪುಟ್ಟ ಎಡವಟ್ಟುಗಳಿಂದ ರೈತರು ಕೂಡ ಸಾಕಷ್ಟು ಬಾರಿ ಸಂಕಷ್ಟ ಅನುಭವಿಸ್ತಾರೆ ಅನ್ನೋ ಮಾಹಿತಿ ಇದೆ.
ಆ ರೀತಿ ಏನಿಲ್ಲ, ಇದೊಂದು ದೊಡ್ಡ ಸಂಸ್ಥೆ, ಒಂದು ದೊಡ್ಡ ಕುಟುಂಬದಲ್ಲೇ ಅಣ್ತಮ್ಮದಿರೇ ಒಗ್ಗಟ್ಟಾಗಿ ಹೋಗೋಕ್ಕಾಗಲ್ಲ. ಸಂಸ್ಥೆ ಅಂದಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತವೆ, ಅವೆಲ್ಲ ಸರಿ ಮಾಡ್ಕೊಂಡು ಹೋಗ್ತಾರೆ. ಆ ವಿಚಾರದಲ್ಲಿ ಏನು ತೊಂದರೆ ಇಲ್ಲ. ಮೇಜರಾಗಿ ಇಶ್ಯೂಸ್ ಇರುವಂಥದ್ದು ಇದೊಂದು ವಿಚಾರ. ಅದರಲ್ಲೂ ಅದ್ರ ಜೊತೆಗೆ ನಮ್ಮ ಮೈಸೂರು ಒಕ್ಕೂಟ ಭಾಳ ಅಭಿವೃದ್ಧಿ ಆಗಬೇಕು, ಇನ್ನೂ ಒಂದಷ್ಟು ಎತ್ತರವಾಗಿ ಬೆಳೀಬೇಕು. ಅದು ದಿನ ದಿನ ಏನಾಗ್ತಿರುತ್ತೆ, 9.5 ಲಕ್ಷ ಇರುವಂಥ ಇವತ್ತು ಪ್ರತಿದಿನ 9.5 ಲಕ್ಷ ಕಲೆಕ್ಷನ್ ಆಗ್ತಿದೆ. ಇದು ಹೋಗ್ತಾನೆ ಇರುತ್ತೆ, ದಿನ ದಿನ ಜಾಸ್ತಿ ಆಗುತ್ತೆ. ಅದ್ರ ತಕ್ಕಂತೆ ನಾವು ಬೇರೆ ಬೇರೆ ಉತ್ಪನ್ನಗಳನ್ನ, ಬೇರೆ ಬೇರೆ ಪ್ರಾಜೆಕ್ಟ್ಗಳನ್ನ ತಂದು ಮೈಸೂರು ಮೈಮೂಲು ಇನ್ನೂ ಅಭಿವೃದ್ಧಿಯತ್ತ ಕೊಂಡೊಯ್ಯುವಂಥದ್ದು, ಕರ್ನಾಟಕದಲ್ಲಿ ಒಂದು ಮಾದರಿ ಒಕ್ಕೂಟವನ್ನಾಗಿ
ಹೊಸ ಉತ್ಪನ್ನಗಳು ನಿಮ್ಮ ಮುನ್ನಡೆ.
ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ, ನಮ್ಮ ಗುರಿ ಇದೆ. ನಮಗೆ ಇರತಕ್ಕಂಥ ಸಮಯದಲ್ಲಿ ಭಾಳ ಒಂದು ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡಿ.
ಯಾಕಂದರೆ ಈ ಹಿಂದೆ ಯಾರ್ಯಾರೆಲ್ಲ ಅಧ್ಯಕ್ಷರಾಗಿದ್ದಾರೆ ಅವರೆಲ್ಲರೂ ಕೂಡ ಇಲ್ಲಿ ಅಭಿವೃದ್ಧಿ, ನೀವೇನು ಹೇಳಿದ್ರಿ ಕಾಂಪಿಟೇಟಿವ್ ರೈಟು ಇದ್ರ ಜೊತೆ ಒಂದು ಕಡೆ ಆದರೆ ಇಲ್ಲಿರ್ತಕ್ಕಂಥ ಉದ್ಯೋಗಗಳನ್ನು ಫಿಲ್ ಮಾಡೋದ್ರಲ್ಲಿ ಅವರು ಟೈಮ್ ಪಾಸ್ ಮಾಡಿ ಹೊರಟೋದ್ರು. ಕೆಲವ್ರಿಗೆ ಒಳ್ಳೆಯ ಹೆಸರು ಬಂದಿದೆ, ಕೆಲವರಿಗೆ ಭ್ರಷ್ಟಾಚಾರ ಮಾಡಿದ್ರು ಅನ್ನೋ ಆರೋಪ ಕೂಡ ಇದೆ. ಈ ನಿಟ್ಟಿನಲ್ಲಿ ನಿಮ್ಮ ರೋಲ್ ಯಾವ ಥರ ಇರುತ್ತೆ ಅಂತೇಳಿ?
ನಮ್ಗೆ ಹಿಂದೆ ಏನಾಯಿತು ಮುಂದೆ ಏನಾಯಿತು ಬೇಡ, ನಾವು ಇವತ್ತಿದ್ದೀವಿ, ರೈತರ ಪರವಾಗಿ ಒಳ್ಳೆ ಕೆಲಸ ಮಾಡಬೇಕು, ಮಾಡ್ತೀವಿ.
ಔಟ್ಸೋರ್ಸು ಅಥವಾ ಇಲ್ಲಿ ಸೆಲೆಕ್ಷನ್ ಮಾಡ್ತಕ್ಕಂಥದ್ದು, ಕಾಂಪಿಟೇಟಿವ್ ಎಕ್ಸಾಮನ್ನೇ ಮಾಡ್ದೇ ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು, ಸಾಕಷ್ಟು ಇತಿಹಾಸ ನೀವು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಬೇಕಾದ್ರೆ ಯಾವ ರೀತಿ ಸಾಕ್ತೀರಾ ಅಂತೇಳಿ?
ಅದೆಲ್ಲ ಈಗ ಸದ್ಯಕ್ಕೆ ಏನಿಲ್ಲ, ನೋಡೋಣ. ಫಸ್ಟ್ ಈಗ ಕೂತಿದ್ದೀವಿ, ನೋಡ್ಕೊಂಡು ಏನಿದೆ ಅಂತೇಳಿ ಆಮೇಲೆ ಮಾತಾಡೋಣ.
ರಾಜ್ಯದ ಈ ಮೈಸೂರು ಭಾಗದ ರೈತರು ಏನು ನಿರೀಕ್ಷೆ ಮಾಡ್ಬೋದು ಸರ್? ಹೊಸದಾಗಿ ಹಸುಗಳು ಖರೀದಿ ಮಾಡೋದಿರ್ಬೋದು, ನೀವು ಹೇಳಿದ್ರೆ ಹಾಲ್ ರೇಟ್ ಅನ್ನೋದನ್ನ ಮೊದಲನೇ ದಿನನೇ ನೀವು ಪ್ರಕಟ ಮಾಡಿದಿರಾ, ಒಂದು ಆಶಾಭಾವನೆ ಅಂತ ಇಟ್ಕೋಬೋದಾ ನಮ್ಮ ರೈತರು?
ಖಂಡಿತವಾಗ್ಲೂ ಯಾವತ್ತೂ ನಾವು ರೈತರ ಪರವಾಗಿದ್ದೀವಿ. ರೈತರ ಹಿತದೃಷ್ಟಿಯಿಂದ ಯಾವಾಗಲೂ ರೈತರ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಮೂಲ್ನ ನೂತನ ಅಧ್ಯಕ್ಷರಾದಂತಹ ಚಲುವರಾಜುರವರ ಮಾತು. ಅಂದ್ರೆ ಒಬ್ಬ ಯುವಕ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ರಾಜಕಾರಣಕ್ಕೆ ಬಂದ್ರೆ ಏನೆಲ್ಲ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಅನ್ನೋದು ಅವರ ಮಾತಿನಲ್ಲೇ ಅಡಗಿದೆ. ಇದು ನಂದಿನಿ ಬ್ರ್ಯಾಂಡ್ ಅನ್ನೋದು ಯೂನಿವರ್ಸಲ್ ಆಗಬೇಕು, ವಿಶ್ವವಿಖ್ಯಾತಿ ಆಗಬೇಕು. ಆ ವಿಶ್ವವಿಖ್ಯಾತಿ ಆಗ್ಬೇಕಂತ ಹೇಳಿದ್ರೆ ಆಡಳಿತ ಪಕ್ಷ, ವಿರೋಧ ಪಕ್ಷಗಳು, ಗ್ರಾಹಕರು ಕೂಡ ಕೈ ಜೋಡಿಸಿದ್ರೆ ಈ ನಾಡಿನ ಆ ಬೆನ್ನೆಲುಬು ರೈತ ಏನಿದ್ದಾನೆ ಅವನ ಕೈ ತುಂಬ ಹಣ ಬರ್ತಕ್ಕಂಥ ಉದ್ಯಮವಾಗಿ ಹೈನುಗಾರಿಕೆಯನ್ನ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ವಿಚಾರದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಜೊತೆಗೆ ವಿರೋಧ ಪಕ್ಷದವ್ರನ್ನ ಗಮನ ಸೆಳಿತೀನಿ. ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿ ಹಾಲಿನ ದರ ಹೆಚ್ಚಾಗಿ ಸಿಗ್ತಾ ಇದೆ ಅದೇ ರೀತಿಯಲ್ಲೂ ಕೂಡ ನಮ್ಮ ರಾಜ್ಯದ ರೈತರಿಗೂ ಕೂಡ ಸಿಗಬೇಕು ಅನ್ನೋದು ನನ್ನ ಕನಸು. ಆ ಕನಸನ್ನ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಸಾಕ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.